Shivamogga ತಾಲೂಕು ಬಂಜಾರ ಸಂಘ, ತಾಲೂಕು ಮಹಿಳಾ ಬಂಜಾರ ಸಂಘ, ಗಾಡಿಕೊಪ್ಪ ತಾಂಡ ಗ್ರಾಮಸ್ಥರ ಸಂಯುಕ್ತಾಶ್ರಯದಲ್ಲಿ ಗಾಡಿಕೊಪ್ಪ ತಾಂಡದಲ್ಲಿ ಇನ್ನೂರ ಎಂಬತ್ತೈದನೆಯ ಶ್ರೀ ಸೇವಾಲಾಲ್ ಜಯಂತ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಬಂಜಾರ ಸಮುದಾಯದ ಆರಾಧ್ಯ ದೈವ ಸದ್ಗುರು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಭೋಗ್ ಕಾರ್ಯಕ್ರಮ ಮತ್ತು ಮಹಾರಾಜರ ಬೃಹತ್ ಮೆರವಣಿಗೆಯನ್ನ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ನಡೆಸಲಾಯಿತು. ಗಾಡಿಕೊಪ್ಪ ತಾಂಡದ ಸೇವಾಲಾಲ್ ಮಹಾರಾಜರ ದೇವಸ್ಥಾನದ ಆವರಣದಲ್ಲಿ ಸಾಲೂರು ಮಠದ ಶ್ರೀ ಸೈನಾ ಭಗತ್ ಅವರ ಸಮ್ಮುಖದಲ್ಲಿ ಭೋಗ್ ಕಾರ್ಯಕ್ರಮ ನಡೆಯಿತು.
Mariamma Yadi, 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 Sevalal, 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 Yadi, Mariamma Yadi, Mariamma Yadi, Mariamma Yadi, Mariamma Yadi, Mariamma Yadi, Mariamma Yadi.